ನಟ ಅಂತೇಳಿ, ಪ್ರಶಸ್ತಿ ಪಡೆದಿದ್ದಾರೆ.
ಉತ್ತಮ ಪೋಷಕ ನಟ ಅಂತೇಳಿ ಪ್ರಶಸ್ತಿ ಪಡೆದಿದ್ದಾರೆ.
ಅನೇಕ ನಾಟಕ ಪ್ರಶಸ್ತಿಗಳನ್ನು, ಅನೇಕ ನಾಟಕ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರತಿಷ್ಠಾನ ಪ್ರಶಸ್ತಿ, ವಿಶ್ವೇಶ್ವರಯ್ಯ ಪ್ರತಿಷ್ಠಾನ ಪ್ರಶಸ್ತಿಗಳು ಇವರ ಸೇರಿದಂತೆ ಹಲವು ಪ್ರಶಸ್ತಿಗಳು
ನಾಟಕ ಅಕಾಡೆಮಿಗಳು, ಮಹಾನಗರ ಪಾಲಿಕೆ ಪ್ರಶಸ್ತಿ, ಮಹಾನಗರ ಪಾಲಿಕೆ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರಿಗೆ ಅಂದರೆ ಭಾಜನರಾಗಿದ್ದರು.
ಇವರಿಗೆ ಅಂದರೆ ಭಾಜನರಾಗಿದ್ದರು.
ಅಂತ ಒಬ್ಬ ಹಾಸ್ಯ ಕಲಾವಿದ,
ಅಂತ ಒಬ್ಬ ಹಾಸ್ಯ ಕಲಾವಿದ ನಮ್ಮ ಮೈಸೂರಿನವರು ಅನ್ನೋದು ನನಗೆ ಸ್ವಲ್ಪ ಜಾಸ್ತಿ ಒಡನಾಟ ಇತ್ತು.
ನಮ್ಮ ಮೈಸೂರಿನವರು ಅನ್ನೋದು ನನಗೆ ಸ್ವಲ್ಪ ಜಾಸ್ತಿ ಒಡನಾಟ ಇತ್ತು.
ಹಾಗಾಗಿ ಅಂತ್ಯವರು ನಮ್ಮನ್ನು ಅಗಲಿದ್ದಾರೆ.
ಹಾಗಾಗಿ ಅಂಥವರು ನಮ್ಮನ್ನು ಅಗಲಿದ್ದಾರೆ.
ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ.
ಅವರ ಕುಟುಂಬವರ್ಗದವರಿಗೆ,
ಅವರ ಕುಟುಂಬವರ್ಗದವರಿಗೆ ಮತ್ತು ಮಗಳು, ಮಗಳಿದ್ದಾಳೆ, ಈಗ ತೀರೋಗ್ಬಿಟ್ರು, ಮಗಳಿದ್ದಾಳೆ, ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ಲು.
ಒಬ್ಬ ಮಗ ಮತ್ತು ಮಗಳು, ಮಗ ತೀರೋಗ್ಬಿಟ್ರು, ಮಗಳಿದ್ದಾಳೆ, ತೀರೋಗ್ಬಿಟ್ರು, ಅವಳು ಕೂಡ ಸಿನಿಮಾದಲ್ಲಿ ನಟನೆ ಅವಳು ಕೂಡ ಸಿನಿಮಾದಲ್ಲಿ ನಟನೆ ಮಾಡ್ತಾ ಇದ್ಲು.
ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಸಾವಿನ ಕೊಡಲಿ ಅವರಿಗೆ ಅಂತೇಳಿ, ಪ್ರಾರ್ಥನೆ ಮಾಡಿ ನನ್ನ ಮಾತು.
ಅವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅವರಿಗೆ ಅಂತೇಳಿ, ಶಕ್ತಿ ಕೊಡಲಿ ಅವರಿಗೆ ಅಂತೇಳಿ
ಉಳಿಸುವಂಥ ಕೆಲಸ ಎಲ್ಲ ಸದಸ್ಯರು ಮಾಡಬೇಕು.
ಮತ್ತು ಅವರ ಗೌರವ ಏನಿದೆ ಅದನ್ನು
ಅದನ್ನು ಉಳಿಸುವಂಥ ಕೆಲಸ ಎಲ್ಲ ಸದಸ್ಯರು ಮಾಡಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ತಾವು
ತಂದಿರುವಂಥ ಈ ಸಂತಾಪ ಸೂಚನೆ ನಿರ್ಣಯಕ್ಕೆ ಬೆಂಬಲ ಸೂಚನೆ ನಿರ್ಣಯಕ್ಕೆ ಬೆಂಬಲ
ತಾವು ತಂದಿರುವಂಥ ಈ ಸಂತಾಪ ಅದೇ ರೀತಿ ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅದೇ ರೀತಿ ನಮ್ಮ ಎಲ್ಲ ಸದಸ್ಯರುಗಳಿಗೂ ಕೂಡ
ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರ ಕುಟುಂಬಸ್ಥರು ಕೂಡ ಇಲ್ಲಿ ಬಂದು ನೋಡದೇ ಇದ್ರು ಕೂಡ
ಮಾಧ್ಯಮದಲ್ಲಿ ಅವ್ರು ನೋಡ್ತಾ ಇರ್ತಾರೆ.
ಕೂಡ ಸೊ ಈ ನಡವಳಿಕೆನೂ ಕೂಡ ಇಂಪಾರ್ಟೆಂಟು ಅನಿಸ್ತದೆ.
ಮಾಧ್ಯಮದಲ್ಲಿ ಅವ್ರು ನೋಡ್ತಾ ಇರ್ತಾರೆ.
ಇಲ್ಲಿ ನಡೆಯುವಂಥ ನಡವಳಿಕೆನೂ ಕೂಡ ಭಾಳ ಇಂಪಾರ್ಟೆಂಟ್.
ಸೊ ಈ ನಡವಳಿಕೆನೂ ಕೂಡ ಇಂಪಾರ್ಟೆಂಟು ಅನಿಸ್ತದೆ.
ಇಲ್ಲಿ ನಡೆಯುವಂಥ ನಡವಳಿಕೆನೂ ಕೂಡ ಭಾಳ ಇಂಪಾರ್ಟೆಂಟು.
ಯಾಕೆಂದರೆ
ಎಲ್ಲರಿಗೂ ಸಂತಾಪ ಸೂಚನೆಯನ್ನು ನಾವು ಮಾಡಲ್ಲ.
ನಾವು
ಎಲ್ಲರಿಗೂ ಸಂತಾಪ ಸೂಚನೆಯನ್ನು ನಾವು ಮಾಡಲ್ಲ.
ಸಮಾಜದಲ್ಲಿ ಸಮಾಜದಲ್ಲಿ
ಸಮಾಜಕ್ಕೆ ಸೇವೆ ಸಲ್ಲಿಸಿದರೆ, ಸಮಾಜಕ್ಕೆ ಸೇವೆ ಸಲ್ಲಿಸಿದರೆ ನೆನಪಿನಲ್ಲಿ ಇಟ್ಕೊಬೋದು ಅನ್ನೋರು ಮಾತ್ರ, ಕೆಲವರು ಮಾತ್ರ ನಾವು ಆಯ್ಕೆ ಮಾಡಿ ಮಾತ್ರ, ಕೆಲವರು ಮಾತ್ರ ನಾವು ಆಯ್ಕೆ ಮಾಡಿ ಮಾಡೋದು.
ಅವರು ಕಾರ್ಯ ಅವರು ಕಾರ್ಯ ನೆನಪಿನಲ್ಲಿ ಇಟ್ಕೊಬೋದು ಅನ್ನೋರು ಮಾತ್ರ, ಆದರೆ ಎಲೆಮರೆಯ ಕಾಯಿಗಳು ಬೇಕಾದಷ್ಟು ಜನ, ಸಮಾಜಮುಖಿಯಾಗಿ ಜನ.
ಆದರೆ ಎಲೆಮರೆಯ ಕಾಯಿಗಳು ಬೇಕಾದಷ್ಟು ಕೆಲಸ ಮಾಡಿದ್ದಾರೆ, ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ, ಸೊ ಅವರೆಲ್ಲರಿಗೂ ನಾವು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ, ನಮ್ಮ ನಡವಳಿಕೆಗಳು ಸರಿ ಇರಬೇಕು ಅನ್ನೋದ್ರ ಬಗ್ಗೆ, ತಾವು ಸಲಹೆಯನ್ನು ಕೊಟ್ಟಿದ್ದಾರೆ.
ಸೊ ಅವರೆಲ್ಲರಿಗೂ ನಾವು ಸಂತಾಪ ಮಾಡೋಕ್ಕಾಗಲ್ಲ. ಆದರೆ ಅಂಥ ಸಂತಾಪ ಮಾಡೋಕ್ಕಾಗಲ್ಲ. ಆದರೆ ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಡವಳಿಕೆಗಳು ಸರಿ ಇರಬೇಕು ಅನ್ನೋದ್ರ ಬಗ್ಗೆ ತಾವು ಸಲಹೆಯನ್ನು ಕೊಟ್ಟಿದ್ದಾರೆ.
ಅದನ್ನು ನಾನು ಸ್ವಾಗತ ಮಾಡ್ತೇನೆ.
ಅದನ್ನು ನಾನು ಸ್ವಾಗತ ಮಾಡ್ತೇನೆ.
ಸನ್ಮಾನ್ಯ ಮೇಟಿಯವರು
ಸಿಟ್ಟಿಂಗ್ ಸದಸ್ಯರು ಸಿಟ್ಟಿಂಗ್ ಸದಸ್ಯರು ಶಾಸಕರಾಗಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ.
ನಮ್ಮ ಜೊತೆನೆ ಕೆಲಸ ಮಾಡಿದ್ದಾರೆ. ಅವರು ಬರೋದು ಗೊತ್ತಾಗ್ತಾ ಇರಲ್ಲ, ಹೋಗೋದು ಬರೋದು ಗೊತ್ತಾಗ್ತಾ ಇರಲ್ಲ, ಹೋಗೋದು ಗೊತ್ತಾಗ್ತಾ ಇರಲ್ಲ.
ಅವರು ಮುಖ್ಯಮಂತ್ರಿಗಳು ಹೇಳಿದ ರೀತಿ ಭಾಳ
ಸಜ್ಜನ ಇರೋ ವ್ಯಕ್ತಿ, ಅವರ ಕೆಲಸ ಆಯಿತು.
ಆಯಿತು, ಅವ್ರ ಕಾರ್ಯ ಆಯಿತು, ಅವ್ರ ಕಾರ್ಯ ಆಯಿತು, ಅವ್ರ ವಿಚಾರ ಆ ಥರದ ವ್ಯಕ್ತಿತ್ವವನ್ನು ಮೇಟಿಯವರು ಹೊಂದಿದ್ರು.
ಸಜ್ಜನ ಇರೋ ವ್ಯಕ್ತಿ, ಅವರ ಕೆಲಸ ಆಯಿತು, ಅವ್ರ ವಿಚಾರ ಮಾತ್ರ ಅವರು ಚರ್ಚೆ ಮಾಡ್ತಾ ಇದ್ರು, ಮಾತ್ರ ಅವರು ಚರ್ಚೆ ಮಾಡ್ತಾ ಇದ್ರು. ಆ ಥರದ ವ್ಯಕ್ತಿತ್ವವನ್ನು ಮೇಟಿಯವರು ಹೊಂದಿದ್ರು.
ಸೊ ಅವರು
ಬಹಳ ಕೆಳಮಟ್ಟದಿಂದ ರಾಜಕೀಯಕ್ಕೆ ಬಂದಿದ್ದಾರೆ. ಏನೋ ಒಂದು ಕೆಳಮಟ್ಟದಿಂದ ರಾಜಕೀಯಕ್ಕೆ ಬಂದಿದ್ದಾರೆ.
ಬಹಳ ಕೆಳಮಟ್ಟದಿಂದ ಆಗಿ ಬಂದವರು ಅಂತ ನನಗನ್ಸಿಲ್ಲ.
ಏನೋ ಒಂದು ಇನ್ಫ್ಲೂಯೆನ್ಸ್ ಆಗಿ ಕೆಳಮಟ್ಟದಿಂದ ಗ್ರಾಮ ಪಂಚಾಯತಿ ಮಟ್ಟದಿಂದ ಗ್ರಾಮ ಪಂಚಾಯಿತಿಯಿಂದ ಅದೇ ರೀತಿ DCC bank, MLA DCC bank, Lok Sabha ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ಎಲ್ಲ ರಂಗದಲ್ಲೂ ಕೋಟೆ ಜಿಲ್ಲೆಯಲ್ಲಿ ಜಾತಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಾತಿ ಎಲ್ಲವನ್ನ ಮೀರಿ ಗೆಲ್ತಾ ಇದ್ರು ಅವರೆಲ್ಲ, ಇವೆಲ್ಲವನ್ನ ಮೀರಿ ಗೆಲ್ತಾ ಇದ್ರು ಅವರೆಲ್ಲರೂ ಕೂಡ.
ಬಹಳ ಬಂದವರು ಅಂತ ನನಗನ್ಸಿಲ್ಲ. ಬಹಳ ಕೆಳಮಟ್ಟದಿಂದ ಅದೇ ರೀತಿ ಅಭಿವೃದ್ಧಿ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ ಆಗಿ, ಮಂತ್ರಿಯಾಗಿ, MLA ಆಗಿ, ಮಂತ್ರಿಯಾಗಿ ಎಲ್ಲ ರಂಗದಲ್ಲೂ ಕೆಲಸ ಮಾಡಿದ್ದಾರೆ. ಯಾಕಂದರೆ ಬಾಗಲಕೋಟೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಇರ್ಬೋದು, ಧರ್ಮ ಇರ್ಬೋದು, ಇವೆಲ್ಲವನ್ನ ಧರ್ಮ ಇರ್ಬೋದು, ಆ ಥರ ಒಳ್ಳೆ ಸಜ್ಜನ ವ್ಯಕ್ತಿಯಾಗಿದ್ದಾರೆ.
ಆ ಥರ ಬಹಳಷ್ಟು ಬಾರಿ ಬಹಳಷ್ಟು ಬಾರಿ
ಒಳ್ಳೆ ಸಜ್ಜನ ವ್ಯಕ್ತಿಯಾಗಿದ್ದಾರೆ. 1989ರಿಂದನೂ ಕೂಡ 2005ರವರೆಗೂ ಕೂಡ ಅವರು
1925ರವರೆಗೂ ಕೂಡ ಅವರು ಶಾಸಕರಾಗಿ ನಮ್ಮ ಮಧ್ಯೆ ಕೆಲಸ ಮಾಡಿದ್ದಾರೆ. ಶಾಸಕರಾಗಿ ನಮ್ಮ ಮಧ್ಯೆ ಕೆಲಸ ಮಾಡಿದ್ದಾರೆ.
ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದಾರೆ, ಬಹಳ ಆತ್ಮೀಯರಾಗಿದ್ದಂಥವರು, ಅಭಿಮಾನಿಯಾಗಿದ್ದಂಥವರು, ಅವರ ಅಭಿಮಾನಿಯಾಗಿದ್ದಂಥವರು, ಅವರ ಅಭಿಮಾನ
ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆತ್ಮೀಯರಾಗಿದ್ದಂಥವರು, ಆತ್ಮೀಯರಾಗಿದ್ದಂಥವರು, ಒಬ್ಬರನ್ನ ಕಳ್ಕೊಂಡಿದ್ದೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಒಬ್ಬರನ್ನ ಕಳ್ಕೊಂಡಿದ್ದೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ.
ಅವರು ಕೂಡ ಆ ಕ್ಷೇತ್ರದ ಜನರ ಪರವಾಗಿ ಕೆಲಸ ಮಾಡಿದ್ದಾರೆ.
ಅವರು ಕೂಡ ಆ ಕ್ಷೇತ್ರದ ಜನರ ಪರವಾಗಿ ಕೆಲಸ ಮಾಡಿದ್ದಾರೆ.
ಸೊ ಅವ್ರಿಗೆ ನನ್ನ ಸಂತಾಪವನ್ನು
ಸೊ ಅವ್ರಿಗೆ ನಾನು ಸೂಚನೆ ಮಾಡ್ತಾ ಇದ್ದೀನಿ.
ಸೂಚನೆ ಮಾಡ್ತಾ ಇದ್ದೀನಿ.
ಎರಡನೇದಾಗಿ ಸನ್ಮಾನ್ಯ ದೇವರಾಜ್ ಅವರು.
ಎರಡನೇದಾಗಿ ಸನ್ಮಾನ್ಯ ದೇವರಾಜ್ ಅವರು, ಅವರ ನನ್ನ ಪಕ್ಕದ ಕ್ಷೇತ್ರ ಚಿಕ್ಕಪೇಟೆ ಶಾಸಕರಾಗಿದ್ದರು.
ಅವರ ನನ್ನ ಪಕ್ಕದ ಕ್ಷೇತ್ರ, ನನ್ನ ಪಕ್ಕದಲ್ಲಿ ನನ್ನ ಪಕ್ಕದಲ್ಲಿ ನಾನು ಮೊನ್ನೆ ಹೋದಾಗ ಹೇಳಿದೆ, ಅವ್ರ ಕುಟುಂಬದ ಜೊತೆ ಹೇಳ್ತಾ ಇದ್ದೆ, ಅವ್ರ ಕುಟುಂಬದ ಜೊತೆ ಹೇಳ್ತಾ ಇದ್ದೆ, ಇರೋದಕ್ಕಿಂತ ಲಾಂಜಲ್ಲೇ ಜಾಸ್ತಿ ಇರ್ತಾರೆ.
ಚಿಕ್ಕಪೇಟೆ ಶಾಸಕರಾಗಿದ್ದರು. ನಾನು ಮೊನ್ನೆ ಹೋದಾಗ ಹೇಳಿದೆ, ಅವ್ರ ವಿಧಾನಸಭಾ ಅಧಿವೇಶನದಲ್ಲಿ ಜಾಸ್ತಿ, ಅವ್ರ ವಿಧಾನಸಭಾ ಅಧಿವೇಶನದಲ್ಲಿ ಜಾಸ್ತಿ.
ನನ್ನ ಮೊದಲನೇ ಚುನಾವಣೆ ನಾನು ಚಿಕ್ಕ ಪರಿಚಯನೇ ಇರಲಿಲ್ಲ, ಗೊತ್ತಿರಲಿಲ್ಲ.
ಚಿಕ್ಕ ನಿಂತಾಗ ನಾನು ಫಸ್ಟ್ ನಿಂತಾಗ ನಾನು ಯಾರಿಗೂ ನಿಂತಾಗ ನಾನು ಫಸ್ಟ್ ನಿಂತಾಗ ನಾನು ಯಾರಿಗೂ ಪರಿಚಯನೇ ಇರಲಿಲ್ಲ, ಗೊತ್ತಿರಲಿಲ್ಲ.
ನನ್ನ ವಿರುದ್ಧ ನಿಂತಂಥವ್ರು ಮಾಜಿ ಮಂತ್ರಿಗಳು ನಿಂತಿದ್ರು ಆ ಸಂದರ್ಭದಲ್ಲಿ, ಮಾಜಿ ಮಂತ್ರಿಗಳು ನಿಂತಿದ್ರು ಆ ಸಂದರ್ಭ 14 ಲಕ್ಷ ಇದು ನಾನು ನೋಡೋಕ್ಕೆ ಆಗ್ತಾ ಇರಲಿಲ್ಲ ಮತದಾರನ, ಇದು ನಾನು ನೋಡೋಕ್ಕೆ ಆಗ್ತಾ ಇರಲಿಲ್ಲ ಮತದಾರನ.
ನನ್ನ ವಿರುದ್ಧ ನಿಂತಂಥವ್ರು. ಸೊ ನನಗೆ ಅವಾಗ ದೊಡ್ಡದಲ್ಲಿ, ಸೊ ನನಗೆ ಅವಾಗ ದೊಡ್ಡ 14 ಲಕ್ಷ ಅಂಥ ಸಂದರ್ಭದಲ್ಲಿ ಆ ಏರಿಯಾ ಎಲ್ಲ ಇವ್ರದೇ.
ಅಂಥ ಸಂದರ್ಭದಲ್ಲಿ JP ನಗರ, ಬನಶಂಕರಿ ಕಬ್ಜಾ, JP ನಗರ, ಬನಶಂಕರಿ ನೋಡ್ತಾ ಇದ್ದಿದ್ದು.
ಸಂದರ್ಭದಲ್ಲಿ ಆ ಏರಿಯಾ ಎಲ್ಲ ಇವ್ರದೇ. ಎಲ್ಲ ಇವರೇ ಒಂಥರ, ಎಲ್ಲ ಇವರೇ ಒಂಥರ ನೋಡ್ತಾ ಇದ್ದಿದ್ದು.
ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಇನ್ಚಾರ್ಜ್ ಹಾಕ್ಬಿಟ್ಟವ್ರೆ, ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಇನ್ಚಾರ್ಜ್ ಹಾಕ್ಬಿಟ್ಟವ್ರೆ.
ಸೊ ನನಗೆ ಅಲ್ಲಿ ಸೊ ನನಗೆ ಅಲ್ಲಿ ಒಬ್ಬರು
ಯಾರು ಬೂತ್ ಹತ್ರ ಒಬ್ರು ಕೂತ್ಕೊಳಕ್ಕೂ ಬಿಡ್ತಾ ಇರಲಿಲ್ಲ ಮನುಷ್ಯ, ಯಾರು ಬೂತ್ ಹತ್ರ ಒಬ್ರು ಕೂತ್ಕೊಳಕ್ಕೂ ಬಿಡ್ತಾ ಇರಲಿಲ್ಲ ಮನುಷ್ಯ. ಆ ಸಂದರ್ಭದಲ್ಲಿ ಅಲ್ಲಿ KM Nagaraj ಇದ್ದಾರೆ ಈಗೂ.
ಒಬ್ಬರು KM Nagaraj, ನಾನು ಹೋಗಿ ಹೇಳ್ದೆ ಅಣ್ಣ ಈ ಥರ ಆಗಿದೆ ಅಂತ.
ಆ ಸಂದರ್ಭದಲ್ಲಿ ಅಲ್ಲಿ KM Nagaraj ಇದ್ದಾರೆ ಈಗೂ. KM Nagaraj ಅವ್ರು ಕರೆದು ಹೇಳಿದ್ರು ನೋಡಪ್ಪ ಚುನಾವಣೆ ಚುನಾವಣೆ, ಅವ್ರು ಕರೆದು ಹೇಳಿದ್ರು ನೋಡಪ್ಪ ಚುನಾವಣೆ ನಿಂದೇನೈತೆ ನೀನು ಕೆಲಸ ಮಾಡು, ಕೆಲಸ ಮಾಡಲಿ, ನಿಂದೇನೈತೆ ನೀನು ಕೆಲಸ ಮಾಡು ಅಂತ ಹೇಳಿದ್ರು.
ನಾನು ಹೋಗಿ ಹೇಳ್ದೆ ಅಣ್ಣ ಈ ಥರ ಆಗಿದೆ ಅಂತ. ಅವ್ರ ಕೆಲಸ ಚುನಾವಣೆ, ಅವ್ರ ಕೆಲಸ ಆ ಚುನಾವಣೆ ನಾನು ಗೆದ್ದೆ, ಅದು ಬೇರೆ ಪ್ರಶ್ನೆ. ಆ ಚುನಾವಣೆ ನಾನು ಗೆದ್ದೆ, ಅದು ಬೇರೆ ಪ್ರಶ್ನೆ.
ಅಂದ್ರೆ ಅದು ಫ್ರೆಂಡ್ಶಿಪ್ಪು, ಆ ಥರದ ಒಂದು ಸ್ನೇಹನೂ ಕೂಡ ಅವ್ರ ಹತ್ರ, ಆ ಥರದ ಒಂದು ಸ್ನೇಹನೂ ಕೂಡ.
ಅಂದರೆ ಅದು ಫ್ರೆಂಡ್ಶಿಪ್ಪು ಇತ್ತು.
ಅವ್ರ ಗಂಡ ಹೆಂಡತಿ ಇಬ್ರು ಆಲದ ಮರ ಹಾಕಿದ್ದಾರೆ.
ಕಿಲೋಮೀಟರ್ ಗಟ್ಟಲೆ ಕಿಲೋಮೀಟರ್ ಗಟ್ಟಲೆ ಸಾಲು ಮರದ ತಿಮ್ಮಕ್ಕ ನಮ್ಮ ಜೊತೆ ಇಲ್ಲ, ಆದರೆ ತಿಮ್ಮಕ್ಕ ನಮ್ಮ ಜೊತೆ ಇಲ್ಲ, ಆದರೆ ಕೊಡ್ತಾ ಇದೆ.
ಆಲದ ಇವತ್ತು ಸಾಲು ಮರದ ಮರ ಇನ್ನೂ ಬದುಕಿದೆ, ಇನ್ನೂ ನೆರಳು ಕೊಡ್ತಾ ಇದೆ, ಇನ್ನೂ ಬದುಕಿದೆ, ಇನ್ನೂ ನೆರಳು ಕೊಡ್ತಾ ಇದೆ.
ಅಲ್ಲಿ ಹೋದಾಗೆಲ್ಲ ಜನ ಹೇಳ್ತಾರೆ ಇದು ಸಾಲು ಮರದ ತಿಮ್ಮಕ್ಕನ, ಜನ ಹೇಳ್ತಾರೆ ಇದು ಸಾಲು ಮರದ ತಿಮ್ಮಕ್ಕನ.
ಅಲ್ಲಿ ಹೋದಾಗೆಲ್ಲ ಮರ ಅಂತ ಹೇಳ್ಬಿಟ್ಟು, ಮರ ಅಂತ ಹೇಳ್ಬಿಟ್ಟು
ಆ ಥರದ ಒಂದು ಆ ಥರದ ಒಂದು ನೆನಪಿಟ್ಕೊಳೋ ಅಂತ ಸಾಕ್ಷಿ ಗುಡ್ಡೆಯನ್ನ ನೆನಪಿಟ್ಕೊಳೋ ಅಂತ ಸಾಕ್ಷಿ ಗುಡ್ಡೆಯನ್ನ ನಿರ್ಮಾಣ ಮಾಡಿದಂಥ ಒಬ್ಬ ತಾಯಿ ಸಾಲು ಮರದ ತಿಮ್ಮಕ್ಕನವರು ಅವ್ರಿಗೆ ಅವರ ಹೆಸರಲ್ಲಿ ಒಳ್ಳೇದು, ಅವರ ಹೆಸರಲ್ಲಿ ಪ್ರಶಸ್ತಿಯನ್ನ ಒಳ್ಳೇದು ಈ ತರ ಸಮಾಜಮುಖಿಯಾದಂಥ ಕೆಲಸವನ್ನ ಮಾಡಿದಂಥವ್ರಿಗೆ ಗೌರವ ನಾವ್ಯಾಕೆ ಸಲ್ಲಿಸ್ಬೋದು ಅಂದ್ರೆ ಇದ್ರ ಮುಖಾಂತರನೇ ಸ್ವಲ್ಪ ಅವ್ರ ನೆನಪು ಉಳಿಬೇಕು, ಸದಾ ಉಳಿಬೇಕು.
ನಿರ್ಮಾಣ ಮಾಡಿದಂಥ ಒಬ್ಬ ತಾಯಿ, ಸಾಲು ಮರದ ತಿಮ್ಮಕ್ಕನವರು, ಅವ್ರಿಗೆ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪ್ರಶಸ್ತಿಯನ್ನ ಈ ತರ ಸಮಾಜಮುಖಿಯಾದಂಥ ಕೆಲಸವನ್ನ ಮಾಡಿದಂಥವ್ರಿಗೆ ಗೌರವ ನಾವ್ಯಾಕೆ ಸಲ್ಲಿಸ್ಬೋದು ಅಂದ್ರೆ ಇದ್ರ ಮುಖಾಂತರನೇ ಅವ್ರ ನೆನಪು ಉಳಿಬೇಕು, ಸದಾ ಉಳಿಬೇಕು, ಅವ್ರಿಗೆ
ಪ್ರಶಸ್ತಿಗಳು ಲೆಕ್ಕನೇ ಇಲ್ಲ ಅಷ್ಟು, ರಾಜ್ಯ ಪ್ರಶಸ್ತಿಗಳು ಲೆಕ್ಕನೇ ಇಲ್ಲ ಅಷ್ಟು, ರಾಜ್ಯ ಎಲ್ಲ ಪ್ರಶಸ್ತಿಯನ್ನ ಎಲ್ಲ ಪ್ರಶಸ್ತಿಯನ್ನ
ಅವ್ರಿಗೆ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಎಲ್ಲ ಕೇಂದ್ರ ಇರ್ಬೋದು, ಅವ್ರಿಗೆ ಕೊಟ್ಟಿದ್ದಾರೆ, ಅವ್ರಿಗೆ ಕೊಟ್ಟಿದ್ದಾರೆ.
ಪದ್ಮಶ್ರೀ ಪದ್ಮಶ್ರೀ ಕೂಡ ಬಂದಿದೆ, ನಾಡೋಜ ಪ್ರಶಸ್ತಿ ಬಂದಿದೆ.
ಪದ್ಮ ಬಂದಿದೆ, ನಾಡೋಜ ಪ್ರಶಸ್ತಿ ಬಂದಿದೆ, ನಾನು ಅವರ ನಾನು ಮಾಡಿದ್ದಾರೆ.
ಅವರ ಸರ್ಕಾರ ಕೂಡ ಅವರ ರಾಯಭಾರಿಗೆ ನೇಮಕ, ಅವರ ಸರ್ಕಾರ ಕೂಡ ಅವರ ರಾಯಭಾರಿಗೆ ನೇಮಕ ಮಾಡಿದ್ದಾರೆ.
ನಮ್ಮ ಬೇಲೂರು, ನಮ್ಮ ಸುರೇಶ್ ಅವರು, ನಮ್ಮ ಸುರೇಶ್ ಅವರು ಒಂದು ಅವರ ಹೆಸರಲ್ಲಿ ಒಂದು ಒಂದು ಕೆಲಸ ಆಗಬೇಕು, ವಸ್ತು ಸಂಗ್ರಹಾಲಯ ಆಗಬೇಕು ಅನ್ನೋ ಮಾತನ್ನು, ನಮ್ಮ ಸುರೇಶ್ ಅವರು ಕೂಡ ಹೇಳಿದ್ದಾರೆ.
ನಮ್ಮ ಬೇಲೂರು ನನಗೂ ಪತ್ರ ಕೊಟ್ಟಿದ್ದಾರೆ. ಅವರ ಸ್ಮಾರಕ ನನಗೂ ಪತ್ರ ಕೊಟ್ಟಿದ್ದಾರೆ. ಅವರ ಸ್ಮಾರಕ ಅವರ ಹೆಸರಲ್ಲಿ ಆಗಬೇಕು, ಒಂದು ಕೆಲಸ ಆಗಬೇಕು, ವಸ್ತು ಸಂಗ್ರಹಾಲಯ ಆಗಬೇಕು ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಕೂಡ ಅದನ್ನು ಘೋಷಣೆ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ನಮ್ಮ ಸುರೇಶ್ ಅವರು ಕೂಡ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಅದನ್ನು ಘೋಷಣೆ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಅವರ ಅವರ
ಅವರ ಕುಟುಂಬ ಅಂತ ಹೇಳಿದ್ರೆ ನಾನು ಅವ್ರ ಕುಟುಂಬ ಸಲ್ಸಕ್ಕೆ ಆಗಲ್ಲ.
ಅವರ ಕುಟುಂಬ ಅಂತ ಹೇಳಿದ್ರೆ ನಾನು ಅವ್ರ ಕುಟುಂಬ ಅಂದ್ರೆ ಇಡೀ ಕರ್ನಾಟಕ ಅವ್ರ ಕುಟುಂಬ, ಕರ್ನಾಟಕದ ಜನ ಎಲ್ಲನೂ ಕೂಡ, ದುಃಖ ವ್ಯಕ್ತ ಮಾಡಿದ್ದಾರೆ.
ನಾನು ಅವ್ರ ಕುಟುಂಬ ಸಲ್ಸಕ್ಕೆ ಆಗಲ್ಲ. ನಾನು ಅವ್ರ ಕುಟುಂಬ ಅಂದ್ರೆ ಇಡೀ ಕರ್ನಾಟಕ ಅವ್ರ ಕುಟುಂಬ, ಕರ್ನಾಟಕದ ಜನ ಎಲ್ಲನೂ ಕೂಡ ದುಃಖ ವ್ಯಕ್ತ ಮಾಡಿದ್ದಾರೆ.
ಅವರ ಅಭಿಮಾನಿಗಳಿಗೆ ನನ್ನ ಸಂತಾಪವನ್ನು ನಾನು ಸೂಚನೆ ಮಾಡ್ತಾ ಇದ್ದೀನಿ.
ಅಭಿಮಾನಿಗಳಿಗೆ ನನ್ನ ಇನ್ನು ಎಸ್ ಎಲ್ ಭೈರಪ್ಪನವರು,
ಸಂತಾಪವನ್ನು ನಾನು ಸೂಚನೆ ಮಾಡ್ತಾ ಇದ್ದೀನಿ. ಇನ್ನು ಎಸ್ ಎಲ್ ಭೈರಪ್ಪನವರು ಸಾಹಿತ್ಯ ಲೋಕದಲ್ಲಿ ಅವ್ರನ್ನ,
ಬಹಳ ಬಹಳ ದೊಡ್ಡ ಹೆಸರು ಅವ್ರದ್ದು, ಅವರ ಮಾತು ಅವರ ಮಾತೆ ಒಂಥರ ಭೇಟಿ ಮಾಡಿದ್ದೀನಿ, ಒಳ್ಳೆ ಕಡ್ಡಿ ತುಂಡಾದ ರೀತಿ ಮಾತಾಡುವಂಥ ಒಬ್ಬ ಸಾಹಿತಿಯವರು.
ಬಹಳ ದೊಡ್ಡ ಹೆಸರು. ಮಾತೆ ಒಂಥರ ನಾನು ಹಲವಾರು ಬಾರಿ ಕಡ್ಡಿ ತುಂಡಾದ ರೀತಿ ಮಾತಾಡುವಂಥ ಒಬ್ಬ ಏನೇ ವಿಚಾರಗಳಿದ್ರು ಕೂಡ ಯಾವುದೇ ಮುಲಾಜಿಲ್ದೆ ಮಾತಾಡ್ತಾ ಇದ್ರು.
ಏನೇ ವಿಚಾರಗಳಿದ್ರು ಧೈರ್ಯವಾಗಿ ಯಾವುದೇ ಮುಲಾಜಿಲ್ದೆ ಮಾತಾಡ್ತಾ ಇದ್ರು.
ಅವರು ಕೂಡ ಒಳ್ಳೆ ವಿದ್ಯಾರ್ಥಿಯಾಗಿ
ಅವರು ಕೂಡ ಒಳ್ಳೆ ವಿದ್ಯಾರ್ಥಿಯಾಗಿ ಪದವೀಧರರಾಗಿ
ಪದವೀಧರರಾಗಿ ಹಲವಾರು
ಹಲವಾರು ಅವರ ವಂಶವೃಕ್ಷ,
ಕಾದಂಬರಿಗಳನ್ನು ಕೂಡ ಬರೆದಿದ್ದಾರೆ. ತಬ್ಬಲಿ ನೀನಾದ ಮಗನೇ, ನಾನು ತಬ್ಬಲಿ ನೀನಾದ ಮಗನೇ, ನಾನು ಸಿನಿಮಾ ನೋಡಿದ್ದೀನಿ, ವಂಶವೃಕ್ಷ ಮತ್ತು ತಬ್ಬಲಿ ನೀನಾದ ಮಗನೇ ಮತ್ತು ತಬ್ಬಲಿ ನೀನಾದ ಇವೆಲ್ಲನೂ ಕೂಡ ವಿಮರ್ಶೆ ಮಾಡುವಂತ ಚಿತ್ರಗಳು.
ಸಿನಿಮಾ ನೋಡಿದ್ದೀನಿ, ಎರಡು ಸಿನಿಮಾನು ನಾನು ನೋಡಿದ್ದೀನಿ, ಎರಡು ಸಿನಿಮಾನು ನಾನು ನೋಡಿದ್ದೀನಿ. ವಂಶವೃಕ್ಷ ಮತ್ತು ಇವೆಲ್ಲನೂ ಕೂಡ ವಿಮರ್ಶೆ ಮಾಡುವಂಥ ಚಿತ್ರಗಳು. ನಾವು ಹೋಗಿ ಈ ಸಿನಿಮಾಗಳು ನೋಡ್ತೀರಲ್ಲ,
ನಾವು ಹೋಗಿ ಈ ಸಿನಿಮಾಗಳು ನೋಡ್ತಿರಲ್ಲ, ಏನು ಫೈಟಿಂಗು, ಈ ತರದ ಸಿನಿಮಾಗಳಲ್ಲ, ವಿಮರ್ಶೆ ಮಾಡೋದು.
ಇವು ಬಾಂಬ್ ಹಾಕೋದು, ಇವು ಬಾಂಬ್ ಹಾಕೋದು, ಈ ತರದ ಸಿನಿಮಾಗಳಲ್ಲ, ವಿಮರ್ಶೆ ಮಾಡೋದು.
ಅಂದ್ರೆ ಸಮಾಜದಲ್ಲಿ ಏನ್ ತಪ್ಪುಗಳಿದೆ, ಸಮಾಜದಲ್ಲಿ ಏನ್ ಅನ್ಯಾಯ ನಡೀತಾ ಇದೆ, ಏನ್ ಅನ್ಯಾಯ ನಡೀತಾ ಇದೆ, ಅದರ ಪ್ರತಿಬಿಂಬವಾಗಿ ಅವರ ಈ ಸಿನಿಮಾಗಳು ಬಂದಿದ್ದು.
ಅಂದ್ರೆ ಏನು ಅನ್ಯಾಯ ಅದರ ಪ್ರತಿಬಿಂಬವಾಗಿ ಈ ಸಿನಿಮಾಗಳು ಬಂದಿದ್ದು. ಅಂದ್ರೆ ಜನ ವಿಮರ್ಶೆ ಮಾಡಬೇಕಿದನ್ನ, ನಮ್ಮ ಸಮಾಜದಲ್ಲಿ ಇದನ್ನ, ನಮ್ಮ ಸಮಾಜದಲ್ಲಿ ಈ ತರದ ಇದೆಯಾ, ಇದನ್ನ ಹೋಗಲಾಡಿಸುವಂಥದಕ್ಕೆ ಪ್ರಯತ್ನ ಹೆಂಗಾಗಬೇಕು ಅನ್ನೋ ಮಾದರಿ ಚಿತ್ರಗಳನ್ನ ಆ ಸಂದರ್ಭಗಳನ್ನ ಆ ಸಂದರ್ಭ ಮತಯಾನ ಇರ್ಬೋದು, ಉತ್ತರಕಾಂಡ ಇರ್ಬೋದು, ನಾಯಿ ನೆರಳು, ಇದು ಬಹಳ ವಿಮರ್ಶೆಗೆ ಒಳಗಾದಂಥ ಕಾದಂಬರಿಗಳಿಗೆ ಒಳಗಾದಂಥ ಕಾದಂಬರಿಗಳು.
ಅಂದ್ರೆ ಜನ ವಿಮರ್ಶೆ ಮಾಡಬೇಕು, ಈ ತರದ ಇದೆಯಾ, ಇದನ್ನ ಹೋಗಲಾಡಿಸುವಂಥದ್ದಕ್ಕೆ ಪ್ರಯತ್ನ ಹೆಂಗಾಗಬೇಕು ಅನ್ನೋ ಮಾದರಿ ಹೇಳುವಂತ ಒಂದು ಚಿತ್ರಗಳಲ್ಲಿ ಮಾಡಿದ್ದಾರೆ. ಮತಯಾನ ಉತ್ತರಾಖಂಡ ನಾಯಿ ನೆರಳು, ಇದು ಬಹಳ ಕಾದಂಬರಿಗಳು. ಅವ್ರಿಗೂ ಸಹ ಅವ್ರಿಗೂ ಸಹ ಸರಸ್ವತಿ ಸನ್ಮಾನ, ಅಪರೂಪದ ಒಂದು
ಪ್ರಮುಖವಾಗಿ ಅಂತ ಹೇಳಿದ್ರೆ ಸರಸ್ವತಿ ಇದು ಅಪರೂಪದ ಒಂದು ಪ್ರಶಸ್ತಿನೂ ಕೂಡ ಸರಸ್ವತಿ ಸನ್ಮಾನ್ ಬಂದಿದೆ.
ಈ ಪ್ರಶಸ್ತಿನೂ ಕೂಡ ಸರಸ್ವತಿ ಸನ್ಮಾನ ಬಂದಿದೆ.
ಅದೇ ರೀತಿ ಪದ್ಮಶ್ರೀ ಇರ್ಬೋದು, ಪದ್ಮಶ್ರೀ ಇರ್ಬೋದು ಬಂದಿದೆ.
ಅದೇ ರೀತಿ ಪದ್ಮ ವಿಭೂಷಣ ಇರ್ಬೋದು, ಅವ್ರು ಬಂದಿದೆ, ವಿಭೂಷಣ ಇರ್ಬೋದು, ಅವ್ರು ಬಂದಿದೆ.
ಎಲ್ಲ ಪ್ರಶಸ್ತಿಗೂ ಕೂಡ ನಾವು ಹೇಳಕ್ಕಾಗಲ್ಲ, ಅದೆಲ್ಲ ಪ್ರಶಸ್ತಿ ಕರ್ನಾಟಕಕ್ಕೆ ನಮ್ಮೆಲ್ಲರಿಗೂ ಸಿಕ್ಕಿದೆ ಅಂತ.
ಅವರೇನು ಭಾಗಿ ಅಂತ ನಾವು ಅವರೇನು ಭಾಗಿ ಅಂತ ನಾವು ಹೇಳಕ್ಕಾಗಲ್ಲ. ಅದೆಲ್ಲ ಪ್ರಶಸ್ತಿ ಕರ್ನಾಟಕಕ್ಕೆ ಬಂದಂಗೆ.
ಯಾಕಂದ್ರೆ ಪ್ರಶಸ್ತಿ ಬಂದಾಗ ಅವರು ಕರ್ನಾಟಕದವರು ಅಂತ ಹೇಳ್ತಾರೆ, ಕೇಂದ್ರದ ಕೇಂದ್ರದ ಪ್ರಶಸ್ತಿಗಳು ಬಂದಾಗ ಅದು ಪ್ರಶಸ್ತಿನೂ ಕೂಡ ನಮಗೆ ನಮ್ಮ ರಾಜ್ಯಕ್ಕೆ ತಂದಿದ್ದಾರೆ, ತಂದಿದ್ದಾರೆ.
ನಮ್ಮೆಲ್ಲರಿಗೂ ಸಿಕ್ಕಿದೆ ಅಂತ. ಯಾಕಂದ್ರೆ ಪ್ರಶಸ್ತಿ ಬಂದಾಗ ಅವರು ಕರ್ನಾಟಕದವರು ಅಂತ ಪ್ರಶಸ್ತಿಗಳು ಬಂದಾಗ ಅದು ಹೆಮ್ಮೆ ನಮಗೆ ಆ ಥರದ ಹೆಮ್ಮೆ ಆ ಥರದ ಒಂದು ಪ್ರಶಸ್ತಿನೂ ಕೂಡ ನಮಗೆ ಸಿಕ್ಕಿದೆ.
ಕೊನೆಯ ದಿನಗಳಲ್ಲಿ ಅವ್ರು ಬೆಂಗಳೂರಲ್ಲಿ ವಿಶ್ರಾಂತಿ ಪಡಿತಾ ಇದ್ರು.
ಅವ್ರಿಗೂ ಸಿಕ್ಕಿದೆ. ಕೊನೆಯ ದಿನಗಳಲ್ಲಿ ಅವ್ರು ಬೆಂಗಳೂರಲ್ಲಿ ಬಂದು ನನಗೆ ನನಗೆ ಒಬ್ಬರು ಪತ್ರಕರ್ತರು ಅದನ್ನ ಅವ್ರನ್ನ ನೋಡ್ತಾ ಇದ್ರು.
ಒಬ್ಬರು ಪತ್ರಕರ್ತರು, ಎಡಿಟರ್ ಎಡಿಟರ್ ಅವರು ಅವತ್ತು ಕೂಡ ಪ್ರತಿದಿನ ಬೆಳಗ್ಗೆ ವಾಕಿಂಗ್ ಮಾಡಿ ಆರಾಮ್ಸೆ ಬಂದು ತಿಂಡಿ ತಿಂದು ಹೋಗ್ತಾ ಇದ್ರು.
ಅದನ್ನ ಅವ್ರನ್ನ ನೋಡ್ತಾ ಇದ್ರು. ಅವತ್ತು ಕೂಡ ಪ್ರತಿದಿನ ಬೆಳಗ್ಗೆ ವಾಕಿಂಗ್ ಮಾಡಿ ಆರಾಮ್ಸೆ ಬಂದು ತಿಂಡಿ ಆಗಿ ಅವ್ರಿಗೆ ಸಮಸ್ಯೆ ಆದಾಗ
ಸಡನ್ ಆಗಿ ಅವ್ರಿಗೆ ಸಮಸ್ಯೆ ಆದಾಗ ಅಲ್ಲಿನ ಆಸ್ಪತ್ರೆ ಅವರು ತೀರ್ಕೊಂಡಿದ್ದಾರೆ.
ಸೇರಿದ್ರು. ಅವರು ತೀರ್ಕೊಂಡಿದ್ದಾರೆ.
ಮೈಸೂರಿನವರು, ಮೈಸೂರಲ್ಲೇ ವಾಸ ಆಗಿದ್ದರು.
ಅವರು ಕೂಡ ಮೈಸೂರಿನವರು. ಅವರ ಎಸ್ ಎಲ್ ಭೈರಪ್ಪನವರಿಗೂ ನಾನು ಬಹಳ ಮಾಡಿ ಅವರ ಕುಟುಂಬಕ್ಕೆ ಈ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಭೈರಪ್ಪನವರಿಗೂ ಕೂಡ ದುಃಖ ವ್ಯಕ್ತ ಮಾಡಿ ಅವರ ಕುಟುಂಬಕ್ಕೆ ಶಕ್ತಿ ನೀಡಲಿ ಭರಿಸುವಂಥ ಶಕ್ತಿ ನೀಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ. ಉಮೇಶ್ ಅವರು
ಹಾಸ್ಯ ಕಲಾವಿದರು.
ಹಾಸ್ಯ ಕಲಾವಿದರು. ಅವ್ರ ಜೀವನದಲ್ಲಿ ಏನು ಕಷ್ಟ ಇದೆಯೋ ಅದರ ಜನ್ನಂತೂ ನಗಿಸ್ತಾ ಇದ್ರು.
ಅವ್ರ ಜೀವನದಲ್ಲಿ ಏನು ಕಷ್ಟ ಇದೆಯೋ ಗೊತ್ತಿಲ್ಲ. ಅದರ ಜನ್ನಂತೂ ಸಿನಿಮಾ ಅಂತನೂ ಕೂಡ ಇನ್ನೂ
ಅವ್ರ ಕೆಲವು ನಗಿಸ್ತಾ ಇದ್ರು. ಅವ್ರು ಬಹಳ
ಜನ ನೋಡಿ ನಗುವಂತ ಸಿನಿಮಾಗಳು ಕೊಟ್ಟಿದ್ದಾರೆ.
ಸಿನಿಮಾ ಕೊಟ್ಟಿದ್ದಾರೆ, ಬಹಳಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ ಅವರಿಗೆ.
ಬಹಳಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ ಅವರಿಗೆ.
700ಕ್ಕೂ ಚಿತ್ರಗಳಲ್ಲಿ ಭಾಗಿಯಾಗಿದ್ದಾರೆ.
700ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಭಾಗಿಯಾಗಿದ್ದಾರೆ.
ಸೊ ಒಬ್ಬ ನಗಿಸುವಂಥ ಕಲಾವಿದದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ.
ನಗಿಸುವಂಥ ಕಲಾವಿದ, ಚಲನಚಿತ್ರರಂಗದಲ್ಲಿ ಮಾಡಿದ್ದಾರೆ. ಸೊ ಅವರು ಕೂಡ
ಕೂಡ 30-11-2025 ಇವರೆಲ್ಲ ಕುಟುಂಬಕ್ಕೂ ನಾನು ಇವತ್ತು ನಾವು ಸಂತಾಪ ಸೂಚನೆಯನ್ನು ಕೊಡ್ತಾ ಇದ್ದೀರಿ, ಅವರೆಲ್ಲ ಕುಟುಂಬಕ್ಕೂ ಅವರೆಲ್ಲ ಮಾಡಿರುವಂಥ ಸೇವೆ, ಕರ್ನಾಟಕಕ್ಕೆ ಮಾಡಿರುವಂಥ ಸೇವೆಯನ್ನು ನಾವೆಲ್ಲರೂ ಕೂಡ ನೆನಪು ಸಾಧ್ಯ ಆದರೆ ಸರ್ಕಾರನೂ ಕೂಡ ಅವರಿಗೆ ಅವರ ಹೆಸರು ಉಳಿಯೋ ರೀತಿ ಸರ್ಕಾರನೂ ಕೂಡ ಮಾಡಲಿ ಅನ್ನೋ
30/11/2025 ನಿಧನರಾಗಿದ್ದಾರೆ. ಇವರೆಲ್ಲ ಕುಟುಂಬಕ್ಕೂ ನಾನು ಯಾರ್ಯಾರು ಇವತ್ತು ನಾವು ಸಂತಾಪ ಅವರೆಲ್ಲ ಕೊಡ್ತಾ ಇದ್ದೀರಿ. ಅವರೆಲ್ಲ ಅವರು ಕರ್ನಾಟಕಕ್ಕೆ ಮಾಡಿರುವಂಥ ಅವರ ಅವರ ಸೇವೆಯನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಳೋಣ. ಸಾಧ್ಯ ಆದರೆ ಅವರ ಹೆಸರು ಉಳಿಯೋ ರೀತಿ ಮಾಡುವಂಥ ಪ್ರಯತ್ನವನ್ನು ಕೂಡ ಸರ್ಕಾರನೂ ಕೂಡ ಮಾತನ್ನು ಹೇಳಿ ನನ್ನ ಬೆಂಬಲವನ್ನು ಸೂಚಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಿರ್ಣಯಕ್ಕೆ ನನ್ನ ಬೆಂಬಲವನ್ನು ಸೂಚಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಧನ್ಯವಾದ.
ಧನ್ಯವಾದ.
ಮಾನ್ಯ ಅಧ್ಯಕ್ಷರೇ, ತಾವು ತಂದಿರ್ತಕ್ಕಂಥ ಈ ಸಂತಾಪ ಸೂಚನೆಗೆ ನನ್ನ ಬೆಂಬಲವನ್ನು ವ್ಯಕ್ತ ಮಾಡಿ ಇವತ್ತು ಈ ಸದನ ಪ್ರಾರಂಭವಾಗುವಾಗ ನನಗನ್ನಿಸ್ತು ಕಳೆದ ಸದನದಲ್ಲಿ ಅಧಿವೇಶನದಲ್ಲಿ ಸನ್ಮಾನ್ಯ ಮೇಟಿಯವರು ನಮ್ಮ ಜೊತೆಯಲ್ಲಿದ್ದರು. ಅಧಿವೇಶನದಲ್ಲಿ ಕೂಡ ಭಾಗವಹಿಸಿದರು.
ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ
ಸಾಮಾನ್ಯ ವ್ಯಕ್ತಿ
ಯಾವ ರೀತಿ ಸಮಾಜ ಸೇವೆಯಲ್ಲಿ ಮೇಲಕ್ಕೆ ಬರ್ಬೋದು ಅನ್ನೋ ನಿದರ್ಶನ ಮೇಟಿಯವರು ನಾನು ಅಂದ್ಕೊಳ್ತೇನೆ.
ಸಮಾಜ ಬರ್ಬೋದು ಅನ್ನೋದರ ಒಂದು ನಿದರ್ಶನ ಅಂತೇಳಿ
ಒಂದು ರೈತರ ಕುಟುಂಬದಿಂದ ಬಂದು ಕುಟುಂಬ, ಅವರೇನು ಅನುಕೂಲಸ್ಥರು ಅಂತ ಹೇಳಿ ಅಂದ್ಕೊಳ್ಳೋದಿಲ್ಲ.
ಕುಟುಂಬದಿಂದ ಬಂದು ಸಾಮಾನ್ಯ ಅಂತ ಹೇಳಿ ನಾನು
ಅಲ್ಲಿಂದ ಪಂಚಾಯಿತಿ, ಮಂಡಳ ಮಂಡಳ ಪಂಚಾಯಿತಿ ಇದ್ದದ್ದು, ಮಂಡಳ ಪಂಚಾಯಿತಿಯ ಸದಸ್ಯರಾಗಿ ಮಂಡಳ ಪಂಚಾಯಿತಿ, ಅಲ್ಲಿಂದ ಲೋಕಸಭೆಗೆ ಹೋಗ್ತಾರೆ.
ಪಂಚಾಯಿತಿ, ಮಂಡಳ ಪಂಚಾಯಿತಿ ಮಂಡಳ ಪಂಚಾಯಿತಿಯ ಸದಸ್ಯರಾಗಿ ಮಂಡಳ ಲೋಕಸಭೆಗೆ
ಒಬ್ಬ ಪ್ರಜಾಪ್ರಭುತ್ವದ ವಿಶೇಷತೆ ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಎಲ್ಲಿಯವರೆಗೂ ಹೋಗ್ಬೋದು, ಪಾರ್ಲಿಮೆಂಟಲ್ಲಿ ಲೋಕಸಭೆಯಲ್ಲಿ ಸದಸ್ಯನಾಗ್ಬೋದು ಪ್ರಜಾಪ್ರಭುತ್ವದ ಅವಕಾಶಗಳು ಹೇಗೆ ನಿದರ್ಶನ ಇದು.
ಪ್ರಜಾಪ್ರಭುತ್ವದ ವಿಶೇಷತೆ ಏನು ಅಂತೇಳಿದ್ರೆ, ಮನುಷ್ಯ ಎಲ್ಲಿಯವರೆಗೂ ಪಾರ್ಲಿಮೆಂಟಲ್ಲಿ ಸದಸ್ಯನಾಗ್ಬೋದು ಅನ್ನೋದಕ್ಕೆ ಪ್ರಜಾಪ್ರಭುತ್ವದ ಅವಕಾಶಗಳು ನಿದರ್ಶನ
ಮೇಟಿಯವರು ನನಗೆ ವೈಯಕ್ತಿಕವಾಗಿ ಬಹಳ ಸ್ನೇಹಿತರು.
ನನಗೆ ವೈಯಕ್ತಿಕವಾಗಿ ಆತ್ಮೀಯ
ಅವರು ನಾವು ಬಂದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಬಾರಿಗೆ ಶಾಸಕನಾಗಿದ್ದು, ಅದೇ ಸಂದರ್ಭದಲ್ಲಿ ಅವರು ಕೂಡ ಶಾಸಕರಾಗಿ ಬಂದರು.
ನಾವು ಬಂದಂಥ ಸಂದರ್ಭದಲ್ಲೇ 89ರಲ್ಲಿ ಬಾರಿಗೆ ಅದೇ ಸಂದರ್ಭದಲ್ಲಿ ಅವರು ಕೂಡ ಬಂದರು.
ಬಹಳ ಸರಳವಾದಂಥ ವ್ಯಕ್ತಿ.
ಬಹಳ ಸರಳವಾದಂಥ ಒಂದು ದಿವಸ ಅವರು ಗಡ್ಸಾಗಿ
ಒಂದು ದಿವಸ ಅವರು ಗಡ್ಸಾಗಿ ಮಾತಾಡಿದ್ ನೋಡಿಲ್ಲ ನಾನು. ಒಬ್ಬ ಸಜ್ಜನ. ಮಾನ್ಯ ಮುಖ್ಯಮಂತ್ರಿಗಳು ಹೇಳುವಾಗ ಲಾಯಲ್ಟಿ ಬಗ್ಗೆ ತಾವು ಹೇಳಿದ್ರಿ.
ಮಾನ್ಯ ಮುಖ್ಯಮಂತ್ರಿಗಳು ಹೇಳುವಾಗ ಲಾಯಲ್ಟಿ ಬಗ್ಗೆ ತಾವು
ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವರಿಗೆ ಲಾಯಲ್ ಆಗಿದ್ದಂಥ ವ್ಯಕ್ತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಭವಿಷ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇನ್ನೊಬ್ಬ ಲಾಯಲ್ ಆಗಿದ್ದಂಥ ಸಾಧ್ಯ ಇಲ್ಲ, ಲಾಯಲ್.
ಲಾಯಲ್. ಅವ್ರಿಗೆ ಗೆರೆ ಹಿಂಗೆ ಹಾಕಿದ್ರೆ ಅದು ದಾಟೋದಿರ್ಲಿಲ್ಲ ಅಂತಕ್ಕಂಥ.
ಅವ್ರಿಗೆ ಹಾಕಿದ್ರೆ ಅದು ದಾಟ್ತಾ ಇರಲಿಲ್ಲ ನನಗೆ 2013ರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ
ನನಗೆ 2013ರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಿದ್ದೆ. ಮಾನ್ಯ ನಾಯಕರು ನಮ್ಮ CLP ನಾಯಕರಿದ್ರು.
ನಾಯಕರು ಅವತ್ತು CLP
ನಾವು ಪ್ರತಿ ಕ್ಷೇತ್ರಕ್ಕೂ ಚುನಾವಣೆಯ ಹೋಗ್ತಾ ಇದ್ದು.
ಕ್ಷೇತ್ರಕ್ಕೂ ಚುನಾವಣೆಯ ಪ್ರಚಾರಕ್ಕೆ ನಮ್ಮ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ನಾವೆಲ್ಲ
ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು ನಾವೆಲ್ಲ ಹೋಗ್ತಾ ಇದ್ದು.
ಬಾಗಲಕೋಟೆಗೆ ಬಹುಶಃ ಸಂಜೆ 7 ಗಂಟೆ
ಬಾಗಲಕೋಟೆಗೆ ಹೋದನು. ಬಹುಶಃ ಸಂಜೆ 7 ಗಂಟೆ ಆಗಿತ್ತು. ಯಾವ ಕ್ಷೇತ್ರಗಳಲ್ಲೂ ಕೂಡ ನಾವು ಅಭ್ಯರ್ಥಿಯನ್ನ ಪ್ರಕಟಣೆ ಮಾಡ್ತಿರ್ಲಿಲ್ಲ.
ಯಾವ ಕ್ಷೇತ್ರಗಳಲ್ಲೂ ನಾವು ಅಭ್ಯರ್ಥಿಯನ್ನ ಪ್ರಕಟಣೆ
ಆದರೆ ಬಾಗಲಕೋಟೆಯಲ್ಲಿ ಮಾನ್ಯ CLP ನಾಯಕರು ಅವತ್ತು ಮೇಟಿಯವರಿಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ
ಬಾಗಲಕೋಟೆಯಲ್ಲಿ ಮಾನ್ಯ CLP ನಾಯಕರು ಅವತ್ತು ಮೇಟಿಯವರಿಗೆ ಟಿಕೆಟ್ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿಬಿಟ್ರು.
ಅಂದ್ರೆ ಲಾಯಲ್ಟಿ ಬಗ್ಗೆ ಅಷ್ಟು ಪ್ರಾಮಾಣಿಕವಾದಂಥ ಬಹುಶಃ ನಮಗೆ ಇನ್ನೊಬ್ಬರು ನಮಗೆ ಕಾಣ್ತಿಲ್ಲ ಅನ್ನುವಂಥದ್ದು.
ಅಂದ್ರೆ ಲಾಯಲ್ಟಿ ಬಗ್ಗೆ ನಾನು ಹೇಳ್ತೇನೆ. ಪ್ರಾಮಾಣಿಕವಾದಂಥ ಒಬ್ಬ ವ್ಯಕ್ತಿ ನಮಗೆ ಕಾಣ್ತಿಲ್ಲ ಅನ್ನುವಂಥದ್ದು. ಅವರು 89ರಲ್ಲಿ ಶಾಸಕರಾಗಿ 96ರಲ್ಲಿ
89ರಲ್ಲಿ ಶಾಸಕರಾಗಿ, 96ರಲ್ಲಿ ಲೋಕಸಭಾ ಸದಸ್ಯರಾಗಿ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದಂಥವರು ಅಂತ ಹೇಳಿ ನಾನು ಭಾವಿಸ್ತೇನೆ ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನ ಈ ಸಂದರ್ಭದಲ್ಲಿ
ಲೋಕಸಭಾ ಸದಸ್ಯರಾಗಿ ಬಹಳ ಪ್ರಾಮಾಣಿಕವಾಗಿ ಕೆಲಸವರು ಅಂತ ಹೇಳಿ ನಾನು ಭಾವಿಸ್ತೇನೆ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಂದರ್ಭದಲ್ಲಿ ಕೋರ್ತೇನೆ.
ಮತ್ತು ದೇವರಾಜ್ ಅವರು 89ರಲ್ಲೇ ಬಂದಂತವರು ಒಬ್ಬ ಕಾರ್ಪೊರೇಟರ್
ದೇವರಾಜ್ ಅವರು ಕೂಡ 89ರಲ್ಲೇ ಬಂದಂತ ಶಾಸಕರಾಗಿ ಕಾರ್ಪೊರೇಟರ್ ಆಗಿ
ಬಹಳ ಸಾಮಾನ್ಯ ಕುಟುಂಬ ಅವರದ್ದು ಕೂಡ.
ಬಹಳ ಸಾಮಾನ್ಯ ಕುಟುಂಬ
ಅವರು ಈ
ಹೂವನ್ನ
ಮಾರ್ತಾರಲ್ಲ
ವ್ಯಾಪಾರಸ್ಥರು ಹೂವಿನ ವ್ಯಾಪಾರಸ್ಥರಾಗಿ ಸಿಟಿ ಮಾರ್ಕೆಟ್ನಲ್ಲೇ ಅವ್ರದ್ದು ಕಾರ್ಯವ್ಯಾಪ್ತಿ ಅಲ್ಲೇ.
ಹೂವಿನ ವ್ಯಾಪಾರಸ್ಥರಾಗಿ ಆ ಸಿಟಿ ಮಾರ್ಕೆಟ್ನಲ್ಲೇ ಅವ್ರದ್ದು ಕಾರ್ಯವ್ಯಾಪ್ತಿ ಅಲ್ಲೇ. ಅಲ್ಲಿಂದ ಒಬ್ಬ ಶಾಸಕನಾಗಿ ಬಂದು ಅದು ಬೆಂಗಳೂರು ಪಟ್ಟಣದಲ್ಲಿ ಹಿಂದುಳಿದ ಸಮುದಾಯದಿಂದ ಬಂದಂಥವರು ಶಾಸಕರಾಗೋದು ಬಹಳ ಕಷ್ಟ.
ಅಲ್ಲಿಂದ ಶಾಸಕನಾಗಿ ಬೆಂಗಳೂರು ಪಟ್ಟಣದಲ್ಲಿ ಹಿಂದುಳಿದ ಸಮುದಾಯದಿಂದ ಬಂದಂಥವರು ಶಾಸಕರಾಗೋದು ಅವರು ಶಾಸಕರಾಗಿ ಬಂದು ಜನಮನ್ನಣೆಯನ್ನ
ಅವರು ಶಾಸಕರಾಗಿ ಬಂದು ಜನಮನ್ನಣೆಯನ್ನ ಗಳಿಸಿದ್ರು. ಆ ಏರಿಯಾದಲ್ಲಿ ಅಶೋಕ್ ಅವರು ಹೇಳಿದಾಗೆ ಒಂದು ಎರಡು ಮೂರು ಲಿಮಿಟ್ಸ್ ಅಲ್ಲಿ ಅವ್ರು ಏನ್ ಹೇಳಿದ್ರೆ ಅದೇ ನಡಿಬೇಕು.
ಆ ಏರಿಯಾದಲ್ಲಿ ಹೇಳಿದಾಗೆ ಎರಡು ಮೂರು ಕಾರ್ಪೊರೇಷನ್ ಅವ್ರು ಏನ್ ಹೇಳಿದ್ರೆ
ಅಂದ್ರೆ ಜನಮನ್ನಣೆಯನ್ನ ಗಳಿಸಿದಂಥ ದೇವರಾಜ್ ಅವರು ನನಗೆ ಬಹಳ ಆತ್ಮೀಯ ಸ್ನೇಹಿತರು.
ಅಷ್ಟು ಜನಮನ್ನಣೆಯನ್ನ ಗಳಿಸಿದಂತ ವ್ಯಕ್ತಿ ದೇವರಾಜ್ ಅವರು ನನಗೆ ಆತ್ಮೀಯ ಸ್ನೇಹಿತರು. ಅವ್ರು ನನ್ಗೆ ಯಾವಾಗಲೂ ಮನೆಗೆ ಬಂದಾಗೆಲ್ಲ ಅಣ್ಣ ನೀನು ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತಕ್ಕಂಥ ಮಾತುಗಳನ್ನು ನಮ್ಮ ಜೊತೆಯಲ್ಲಿ ಬಹಳ ಆತ್ಮೀಯ ಸ್ನೇಹಿತರಾಗಿ ಅವರು ಎಷ್ಟು ಪ್ರೀತಿಗೆ ಅಥವಾ ಗೌರವಕ್ಕೆ ಗಂಟು ಬೀಳ್ತಾ ಇದ್ರು ಅನ್ನೋದಕ್ಕೆ ಅವರಿಗೆ ಅವರವರ ಕ್ಷೇತ್ರವನ್ನೇ
ಅವ್ರು ನನ್ಗೆ ಯಾವಾಗಲೂ ಮನೆಗೆ ಬಂದಾಗೆಲ್ಲ ಹೇಳೋರು, ಅಣ್ಣ ನೀನು ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳೋರು. ನಮ್ಮ ಬಹಳ ಆತ್ಮೀಯ ಸ್ನೇಹಿತರಾಗಿ ಇದ್ರು. ಪ್ರೀತಿಗೆ ಅಥವಾ ಗಂಟು ಬೀಳ್ತಾ ಇದ್ರು ಅನ್ನೋದಕ್ಕೆ ಕೃಷ್ಣ ಅವರಿಗೆ ಅವರವರ ಕ್ಷೇತ್ರವನ್ನೇ ಬಿಟ್ಟುಕೊಟ್ರು. 2004ರ ಚುನಾವಣೆಯಲ್ಲಿ ಎಸ್ ಎಂ ಕೃಷ್ಣ ಅವರಿಗೆ ನೀವು ಅಲ್ಲಿ ಮದ್ದೂರಲ್ಲಿ ನಿಲ್ಲೋದು ಬೇಡ, ಅಲ್ಲೇನೋ ಸ್ವಲ್ಪ ತೊಂದರೆ ಆಗೋಂಗಿದೆ, ನೀವು ಇಲ್ಲಿ ಬನ್ನಿ ಸರ್, ನಾನು ಕ್ಷೇತ್ರ ಬಿಟ್ಕೊಡ್ತೀನಿ ಅಂತೇಳಿ ಅವ್ರ ಕ್ಷೇತ್ರವನ್ನೇ ಬಿಟ್ಕೊಟ್ರು.
2004ರಲ್ಲಿ ಚುನಾವಣೆಯಲ್ಲಿ ನೀವು ಅಲ್ಲಿ ಮದ್ದೂರಲ್ಲಿ ನಿಲ್ಲೋದು ಬೇಡ, ಅಲ್ಲಿ ಏನೋ ಸ್ವಲ್ಪ ತೊಂದರೆ ಆಗೋಂಗಿದೆ, ನೀವು ಅಲ್ಲಿ ಬೇಡ, ನೀವು ಅಲ್ಲಿ ಬೇಡ, ನೀವು ಇಲ್ಲಿ ಬನ್ನಿ ಸರ್, ನಾನು ಕ್ಷೇತ್ರ ಬಿಟ್ಕೊಡ್ತೀನಿ ಅಂತೇಳಿ ಅವ್ರ ಕ್ಷೇತ್ರವನ್ನು ಬಿಟ್ಕೊಟ್ರು.
ಆಮೇಲೆ ಅವರಿಗೆ ವಿಧಾನ ಪರಿಷತ್ತಿಗೆ ಸದಸ್ಯರನ್ನು ಮಾಡಿದ್ರು.
ವಿಧಾನ ಪರಿಷತ್ತಿಗೆ ಸದಸ್ಯರನ್ನು ಮಾಡಿದ್ರು. ಅದು ಬೇರೆ ವಿಷಯ.
ಆದರೆ ಬಹಳ ಪ್ರಾಮಾಣಿಕವಾದಂಥ ಅವರಿಗೆ ನೋಡಿ ಹೇಗಿದೆ, ಇದೆಲ್ಲ ಒಂದೊಂದು ರೀತಿಯಲ್ಲಿ ವಿಶಿಷ್ಟತೆ ಹೇಗಿರುತ್ತೆ ಅಂತೇಳಿ.
ಬೇರೆ ವಿಷಯ. ಒಂದು ಪ್ರಾಮಾಣಿಕವಾದಂಥ ವ್ಯಕ್ತಿ ಅವರಿಗೆ ನೋಡಿ ಹೇಗಿದೆ, ಇದೆಲ್ಲ ಒಂದೊಂದು ರೀತಿಯಲ್ಲಿ ವಿಶಿಷ್ಟತೆ ಅವರು ದಿವಸನೇ
ಹುಟ್ಟಿದ ದಿವಸನೇ ಅವರು ತೀರ್ಕೋಬೇಕಾ?
ವಿಧಿ ನಿಯಮ ಹೇಗಿರ್ತದೆ ಹೇಳಕ್ ಬರೋದೇ ಇಲ್ಲ, ಅವರು ಮೈಸೂರಿಗೆ ಹೋಗಿ ಚಾಮುಂಡಿ ತಾಯಿಯ ದರ್ಶನ ಮಾಡಿ ಆ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಆ ಹುಟ್ಟು ಹಬ್ಬದ ಸಂದರ್ಭದಲ್ಲೇ ಅವರು ದೈವಾಧೀನರಾಗ್ತಾರೆ ಅಂತ ಹೇಳಿದ್ರೆ ಇದು ವಿಧಿ ನಿಯಮ ಅಲ್ಲದೆ ಬೇರೆ ಏನು ಇರಲಿಕ್ಕೆ ಸಾಧ್ಯ ಇಲ್ಲ.
ವಿಧಿ ನಿಯಮ ಹೇಗಿರ್ತದೆ ನಾವೇನು ಹೇಳಕ್ ಬರೋದೇ ಇಲ್ಲ. ಅವರು ಮೈಸೂರಿಗೆ ಹೋಗಿ ಚಾಮುಂಡಿ ತಾಯಿಯ ದರ್ಶನ ಮಾಡಿ ಆ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಅಂತ ಹೋದ್ರೆ ಆ ಹುಟ್ಟು ಹಬ್ಬದ ಸಂದರ್ಭದಲ್ಲೇ ಅವರು ದೈವಾಧೀನರಾಗ್ತಾರೆ ಅಂತ ಹೇಳಿದ್ರೆ ಇದು ವಿಧಿ ನಿಯಮ ಅಲ್ಲದೆ ಬೇರೆ ಏನು ಇರಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾಗಿ ಅವರ ಆತ್ಮಕ್ಕೂ ಕೂಡ ನಾನು ಕೋರ್ತೇನೆ.
ಹಾಗಾಗಿ ಅವರ ಆತ್ಮಕ್ಕೂ ಕೂಡ ನಾನು ಶಾಂತಿಯನ್ನ ಕೋರ್ತೇನೆ.
ಅದೇ ರೀತಿ ನಮ್ಮ ಶಿವಶರಣಪ್ಪ ಗೌಡ ಪಾಟೀಲ್ ಅವರು ಕೂಡ
ಅದೇ ರೀತಿ ನಮ್ಮ ಶಿವಶರಣಪ್ಪ ಪಾಟೀಲ್ ಅವರು ಅವರೊಬ್ಬ
ರೈತ ಕುಟುಂಬದಿಂದ ಬಂದಂತವರು, ತಾಲೂಕ್ ಬೋರ್ಡ್ ಅಧ್ಯಕ್ಷರಾಗಿ, ತುಂಗಭದ್ರಾ ಅಣೆಕಟ್ಟು ಮಂಡಳಿ ಹಾಗೂ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾಗಿ ಕೆಲಸ ಮಾಡಿ 11ನೇ ವಿಧಾನಸಭೆಗೆ ಅವರ ಆತ್ಮಕ್ಕೂ ಕೂಡ ಸಾಲು ಮರದ ತಿಮ್ಮಕ್ಕ ಬಹುಶಃ ಅಶೋಕ್ ಅವರು ಹೇಳಿದಾಗೆ ಇವತ್ತು ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥದ್ದು.
ರೈತ ಕುಟುಂಬದಿಂದ ಬಂದಂತವರು, ತಾಲೂಕ್ ತುಂಗಭದ್ರಾ ಅಣೆಕಟ್ಟು ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾಗಿ ಕೆಲಸ ಮಾಡಿ 11ನೇ ವಿಧಾನಸಭೆಗೆ ಚುನಾಯಿತರಾಗಿ ಬಂದ ಆತ್ಮಕ್ಕೂ ಕೂಡ ಶಾಂತಿಯನ್ನು ಕೋರ್ತೇನೆ. ಬಹುಶಃ ಅಶೋಕ್ ಅವರು ಹೇಳಿದಾಗೆ ಮನೆ ಮಾತಾಗಿರ್ತಕ್ಕಂಥ ನೋಡಿ ಹೇಗೆ ಒಬ್ಬ ಸರಳ ವ್ಯಕ್ತಿ ಎಲ್ಲಿಂದಲೋ ಹುಟ್ಟಿ ಬೆಳೆದು ಸಂದರ್ಭಗಳು ಹೇಗೆ ಮಕ್ಕಳಾಗ್ಲಿಲ್ಲ, ಮಕ್ಕಳನ್ನ ಮಕ್ಕಳನ್ನ ಆಗ್ಲಿಲ್ಲ ಅಂತ ಹೇಳಿ ಅನೇಕ ಜನ ಮಕ್ಕಳಾಗ್ಲಿಲ್ಲ ಅಂತ ಹತ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ಅದು ಮಾಡಿ ಇದು ಮಾಡಿ ಮಾಡೋದನ್ನು ನೋಡಿದೆವು ನಾವು.
ನೋಡಿ ಹೇಗೆ ಎಲ್ಲಿಂದಲೋ ಸಂದರ್ಭಗಳು ಹೇಗೆ ಬರುತ್ತೆ ಅಂತೇಳಿ. ಮಕ್ಕಳಾಗ್ಲಿಲ್ಲ, ಆಗ್ಲಿಲ್ಲ ಅಂತ ಹೇಳಿ ಅನೇಕ ಜನ ಮಕ್ಕಳಾಗ್ಲಿಲ್ಲ ಅಂತ ಹತ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ದೇವ್ರಿಗೆ ಪೂಜೆ ಮಾಡೋದನ್ನು ನೋಡಿದೆವು ನಾವು.
ಆದ್ರೆ ಸಾಲು ಮರದ ತಿಮ್ಮಕ್ಕ ಗಿಡಗಳನ್ನು ಅದರ ಮೂಲಕ ಅವೇ ನನಗೆ ಮಕ್ಕಳು ಅನ್ನುವಂಥ ಕಲ್ಪನೆ ಬರುತ್ತಲ್ಲ, ಒಬ್ಬ ಸಾಮಾನ್ಯ ಮಹಿಳೆ, ಗ್ರಾಮೀಣ ಬಡತನದಿಂದ ಬಂದಂತ ಅದು ಮನಸ್ಸಿಗೆ ಬರುತ್ತಲ್ಲ, ಅದೇ ಆಶ್ಚರ್ಯ ಅಂತಕ್ಕಂಥದ್ದು.
ಆದ್ರೆ ನಾನು ಗಿಡಗಳನ್ನು ಬೆಳೆಸ್ತೀನಿ, ಅದರ ಮೂಲಕ ಅವೇ ನನಗೆ ಮಕ್ಕಳು ಅನ್ನುವಂಥ ಕಲ್ಪನೆ ಬರುತ್ತಲ್ಲ. ಒಬ್ಬ ಸಾಮಾನ್ಯ ಗ್ರಾಮೀಣ ಮಹಿಳೆ, ಬಡತನದಿಂದ ಬಂದಂತ ಅವಳಿಗೆ ಅದು ಮನಸ್ಸಿಗೆ ಬರುತ್ತಲ್ಲ, ಅದೇ ಆಶ್ಚರ್ಯ ಅಂತಕ್ಕಂಥದ್ದು.
4 ಕಿಲೋಮೀಟರ್ ಗಿಡಗಳನ್ನೆಟ್ಟು ಅವುಗಳಿಗೆ ತಲೆ ಮೇಲೆ 4-5 ಕಿಲೋಮೀಟರ್ ನೀರು ಹೊತ್ಕೊಂಡು ಬಂದು ಅವುಗಳನ್ನ ಬೆಳೆಸಿ, ಆ ಬೆಳೆಯೋದನ್ನೇ ನೋಡಿ ಅವೇ ಮಕ್ಕಳು ನನಗೆ ಅವೇ ಬೆಳೀತಾ ಇದ್ದಾವೆ ಅನ್ನುವಂಥ ಒಂದು ಸಂತೋಷ ಪಡುವಂಥದ್ದು ಇದೆಯಲ್ಲ, ಅವ್ರಿಗೇನು ಯಾವುದೇ ರೀತಿ ಕಲ್ಪನೆ ಇಲ್ಲ ಅವರಿಗೆ ಆ ಸಂದರ್ಭದಲ್ಲಿ.
4 ಕಿಲೋಮೀಟರ್ ಗಿಡಗಳ ನೆಟ್ಟು ಅವುಗಳಿಗೆ ತಲೆ ಮೇಲೆ 4-5 ಕಿಲೋಮೀಟರ್ ನೀರು ಹೊತ್ಕೊಂಡು ಬಂದು ಅವುಗಳನ್ನ ಬೆಳೆಸಿ ಆ ಬೆಳೆಯೋದನ್ನೇ ನೋಡಿ ಅವೇ ಮಕ್ಕಳು ನನಗೆ ಅವೇ ಬೆಳೀತಾ ಇದ್ದಾವೆ ಅನ್ನುವಂಥ ಒಂದು ಸಂತೋಷ ಪಡುವಂಥದ್ದು ಇದೆಯಲ್ಲ, ಅವ್ರಿಗೇನು ಯಾವುದೇ ರೀತಿ ಕಲ್ಪನೆ ಇಲ್ಲ ಅವರಿಗೆ ಆ ಸಂದರ್ಭದಲ್ಲಿ.
ಆನಂತರ ಎಲ್ಲರೂ ಸಮಾಜ ಗುರುತಿಸಿ, ಪರಿಸರವಾದಿಗಳು ಗುರುತಿಸಿ, ಹೌದೌದು ಇದು ಪರಿಸರಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು, ಅನ್ನೋವರಿಗೂ ಅವ್ರಿಗೆ ಯಾವ ಕಲ್ಪನೆ ಇಲ್ಲ.
ಆನಂತರ ಎಲ್ಲರೂ ನಾವು ಸಮಾಜ ಗುರುತಿಸಿ, ಪರಿಸರವಾದಿಗಳು ಗುರುತಿಸಿ, ಹೌದೌದು ಇದು ಪರಿಸರಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು ಅನ್ನೋವರೆಗೂ ಅವ್ರಿಗೆ ಯಾವ ಕಲ್ಪನೆ ಇಲ್ಲ.
ಮನೆ ಅಧ್ಯಕ್ಷರೇ, ಮೊನ್ನೆ ತಾನೇ.
ಮನೆ ಅಧ್ಯಕ್ಷರೇ.